ನಮಸ್ಕಾರ ವೀಕ್ಷಕರೇ, ಹರಿ ಓಂ. ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಶ್ರಾವಣ ಮಾಸಕ್ಕಿಂತ ಮೊದಲು ಬರುವಂತಹ ಒಂದು ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತೀನಿ. ಅದು ಯಾವುದಪ್ಪ ಅಂತಂದ್ರೆ ಭೀಮನ ಅಮಾವಾಸ್ಯೆ. ಈ ದಿನ ಎಲ್ಲರೂ jyotirbheemeshwara vrataವನ್ನು ಆಚರಣೆ ಮಾಡುವಂಥದ್ದು. ಇದು ಯಾವಾಗ ಇದೆ ಮತ್ತು ಇದರ ಸ್ವಲ್ಪ ಮಾಹಿತಿಯನ್ನು ನಾನು ಯಾವತ್ತಿದೆ, ಯಾವಾಗ ನಾವು ಮಾಡಬೇಕು ಈ ಪೂಜೆ ಅನ್ನೋದ್ರ ಬಗ್ಗೆ ಈ ವಿಧ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಈ jyotirbheemeshwara vrata ಅವತ್ತು ಭೀಮನ ಅಮಾವಾಸ್ಯೆ ದಿನ ಮಾಡ್ತಾರೆ. ಇದು ಪತಿಯ ಒಂದು ಪಾದ ಪೂಜೆ ಮಾಡೋದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂತಂದ್ರೆ, ನಾವು ಒಂದು ಶಿವನ ಒಂದು ಫೋಟೋ ಇಟ್ಟು ಎರಡು ದೀಪ ಕಂಬಗಳನ್ನಿಟ್ಟು ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ಅದಾದ ನಂತರ ಪತಿಯ ಆಯುರ ಆರೋಗ್ಯಕ್ಕೋಸ್ಕರ ಮಾಡುವಂತಹ ಒಂದು ಪೂಜೆ ನೋಡ್ರಿ ಇದು. ಇದು ಯಾವತ್ತಿದೆ ಅಂತಂದ್ರೆ ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಪ್ರಾರಂಭ ಆಗ್ತದೆ ಇದು. ಅಮಾವಾಸ್ಯೆ ಮೂರು ಐವತ್ತಕ್ಕೆ ಮುಕ್ತಾಯ ಆಗೋದು ಆಗಸ್ಟ್ ನಾಲ್ಕು ಸಂಡೇ ಮುಕ್ತಾಯ. ನಾವು ಆಚರಣೆ ಮಾಡಬೇಕಾಗಿರೋದು ಯಾವತ್ತಪ್ಪ ಅಂತಂದ್ರೆ ನಾವು ಭಾನುವಾರ ಆಗಸ್ಟ್ ನಾಲ್ಕು ಅವತ್ತಿನ ದಿವಸ ಆಚರಣೆಯನ್ನು ಮಾಡಬೇಕಾಗ್ತೈತಿ. ಈ ಪೂಜೆ ಶಿವಪಾರ್ವತಿಯ ಒಂದು ಫೋಟೋ ಇಟ್ಟು ಮಾಡುವಂಥ ಪೂಜೆ. ಇದೇ ವ್ರತ ಏನಪ್ಪ ಅಂತಂದ್ರೆ ಶ್ರೇಷ್ಠವಾದದ್ದು jyotirbheemeshwara vrata ಅಂತ ಹೇಳ್ತಾರೆ ಇದಕ್ಕೆ. ಆಮೇಲೆ ಇನ್ನೊಂದು ಕರೀತಾರೆ ಈ ವ್ರತಕ್ಕೆ ಜ್ಯೋತಿ ಸ್ತಂಭ ಗೌರಿ ಪತಿ ಸಂಜೀವಿನಿ ವ್ರತ ಅಂತ ಕೂಡ ಕರೀತಾರೆ. ನಿಮ್ಗೆ ಗೊತ್ತೈತೋ ಇಲ್ಲೋ ಏನೋ ನೋಡಿರಿ, ಗೊತ್ತಿದ್ರೆ ಕಾಮೆಂಟ್ ಮಾಡಿರಿ. ಈ ವ್ರತ ಮಾಡೋದ್ರಿಂದ ಪೂರ್ಣ ಫಲ ದೊರೀತೈತೆ ನಮಗೆ. ಆಮೇಲೆ ಪತಿ ಆಯಸ್ಸನ್ನು ಹೆಚ್ಚಿಸಲು ಸಹ ಈ ವ್ರತವನ್ನು ಮಾಡ್ತಾರೆ. ಶಿವ ಮತ್ತು ಪಾರ್ವತಿಗೆ ಸಂಬಂಧಿಸಿರುವಂಥ ಒಂದು ವ್ರತ ಇದು jyotirbheemeshwara vrata. ಅವರಿಗೆ ಶಿವಪಾರ್ವತಿಗೆ ಅರ್ಪಿತವಾದಂತಹ ದಿನ, ಅತ್ಯಂತ ಶ್ರೇಷ್ಠವಾದ ವ್ರತ ಅಂತ ಹೇಳ್ಬೋದು. ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ, ಆಗಸ್ಟ್ ನಾಲ್ಕನೇ ತಾರೀಕು ನಾವು ಆಚರಣೆ ಮಾಡುವಂತಹ ದಿನ ಭಾನುವಾರ ಮಧ್ಯಾಹ್ನ ಇದು ಮುಗಿತೈತಿ. ಅಮಾವಾಸ್ಯೆ ತಿಥಿ ಮಧ್ಯಾಹ್ನ ಮುಗಿತೈತಿ. ಹಾಗಾಗಿ ನಾವು ಬೆಳಗ್ಗೆ ಆಚರಣೆ ಮಾಡಬೇಕು. ಸಾಯಂಕಾಲ ಅಮಾವಾಸ್ಯೆ ಇರಲ್ಲ, ಮುಗ್ದಿರುತ್ತೆ. ಹಾಗಾಗಿ ಮದುವೆಯಾದ ಪ್ರಾರಂಭದಲ್ಲಿ ಐದು ವರ್ಷ ಮಾಡ್ತಾರೆ ಮತ್ತು ಒಂಬತ್ತು ವರ್ಷ ಈ ವ್ರತವನ್ನು ಮಾಡ್ತಾರೆ. ಆಮೇಲೆ ಮಾಡಿ ಆದಮೇಲೆ ಉದ್ಯಾಪನೆ ಮಾಡಿ ಆದಮೇಲೂ ಸಹ ಇದನ್ನು ಮುಂದುವರ್ಸಿಕೊಂಡು ಹೋಗುವಂಥದ್ದು ಈ ವ್ರತ. ಅವ್ರ ಜೀವನ ಪೂರ್ತಿ ಸಹ ಮಾಡ್ತಾರೆ. ನಾ ಕೆಲವರು ಐದು ವರ್ಷ ಒಂಬತ್ತು ವರ್ಷಕ್ಕೂ ಮಾಡಿ ಮುಗಿಸ್ತಾರೆ. ಈ ಥರ ಇರ್ತೈತೆ ನೋಡ್ರಿ ಇದು ಈ ಒಂದು ವ್ರತದ ಮಾಹಿತಿ. ನಿಮಗೆ ಈ ಒಂದು ಸಣ್ಣ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹೊಸ ಹೊಸ ಈ ಥರ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.